8 ದಿಕ್ಕುಗಳು ಉತ್ತಮನೆ, ನೀವು ಉತ್ತಮನೆ, ನಾನು ಉತ್ತಮನೆ, ನಮ್ಮ ನಮ್ಮ ಆಸ್ಪೆಕ್ಟ್ಸ್ ಅಲ್ಲಿ ನಮಗದು ಸೂಟ್ ಆಗೋದು ಯಾವುದು? ಯಾವುದು ಕೆಟ್ಟದ್ದಲ್ಲ, ಯಾವುದು ಒಳ್ಳೇದಲ್ಲ, ಎಲ್ಲವೂ ಆಯಾ ಸ್ಥಾನಕ್ಕೆ ಒಳ್ಳೇದು. ಪಕ್ಕದ ಮನೆಯವರು ಕೂಡ ಜೊತೆ ಕೂಡ ಮಕ್ಕಳ ಮುಂದೆ ಗಲಾಟೆ ಮಾಡಬಾರ್ದು. ಈ ಒಂದು ಪರಿಹಾರ ನೀವು ಲೈಫ್ ಲಾಂಗ್ ನೆನ್ಪಿಟ್ಕೊಳ್ಳಿ. ನಿಮ್ಮಂಥವ್ರೆಲ್ಲರೂ ನೆನ್ಪಿಟ್ಕೊಬೇಕು ಈ ಒಂದು ಪರಿಹಾರ. ಯಾಕೆ ಅಂದರೆ ನಾನು ಯಾವಾಗಲೂ ಎಲ್ಲರ ಮನೆಗೂ ಹೋಗಿ ನಾನು ಪರಿಹಾರ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. 21ನೇ ತಾರೀಕು, 3ನೇ ತಾರೀಕು, 21ನೇ ತಾರೀಕು ಅಥವಾ 12ನೇ ತಾರೀಕು ಅಥವಾ 30ನೇ ತಾರೀಕು ಹುಟ್ಟಿರೋ ಅಂಥವ್ರು ಯಾರಾದರೂ ಇದ್ರೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಈ ಮಾತು ನೆನ್ಪಿಟ್ಕೊಳ್ಳಿ.
ಇನ್ನ ಗುರುಜಿ, ಇವಾಗ ನೀವು ದಿಕ್ಕಿನ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ವಿ. ಅಂದ್ರೆ ಇವಾಗ ಒಂದು ಮನೆಯಲ್ಲಿ ಹೋಗಿ ಅವರು ವಾಸ ಮಾಡ್ಬೇಕು ಅಂದ್ರೆ ಉತ್ತರ ಪೂರ್ವ ಅನ್ನೋದು ಕೂಡ ಹೇಳ್ತಾ ಇದ್ರಿ.
ಹೌದು ಹೌದು,
ಯಾವುದು ಉತ್ತಮವಾಗಿರುತ್ತೆ ಗುರುಜಿ?
8 ದಿಕ್ಕುಗಳು ಉತ್ತಮನೆ, 8 ದಿಕ್ಕುಗಳು ಉತ್ತಮನೆ, ನೀವು ಉತ್ತಮನೆ, ನಾನು ಉತ್ತಮನೆ, ನಮ್ಮ ನಮ್ಮ ಆಸ್ಪೆಕ್ಟ್ಸ್ ಅಲ್ಲಿ ಅಲ್ವಾ?
ಉತ್ತಮನೇ. ಹ್ಮ್ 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 ಹೌದು.
ಆದರೆ ನಮಗದು ಸೂಟ್ ಆಗೋದು ಯಾವುದು?
ಹ್ಮ್
ತುಂಬ ಜನ ಒಂದು ಕೆಟ್ಟ ಒಂದು ಆಲೋಚನೆ ಕೊಟ್ಬಿಟ್ಟಿದ್ದಾರೆ ವಾಸ್ತುಗಳವರು, ಅವರು ಇವರು. ಪೂರ್ವ ಮಾತ್ರ ಉತ್ತಮ, ಉತ್ತರ ಮಾತ್ರ ಉತ್ತಮ, ದಕ್ಷಿಣ ತುಂಬ ಕೆಟ್ಟದ್ದು, ಪಶ್ಚಿಮ ತುಂಬ ಕೆಟ್ಟದ್ದು, ಈಶಾನ್ಯ ಆಗೋದಿಲ್ಲ, ಆಗ್ನೇಯ ಆಗೋದಿಲ್ಲ, ಹಂಗೆಲ್ಲ ಏನಿಲ್ಲ.
ಉತ್ತರ. ಹೌದು. ಹೌದು. ಹ್ಮ್
ಅವರವರ ಯೋಗಾನುಸಾರ.
ಹ್ಮ್
ಒಬ್ರು ಒಂದ್ ಕಡೆ ಹುಟ್ಟುತ್ತಾರೆ, ಇನ್ನೊಂದ್ ಕಡೆ ಎಲ್ಲೋ ಹೋಗಿ ಬೆಳೀತಾ ಇರ್ತಾರೆ, ಇನ್ನೊಂದ್ ಕಡೆ ಹೋಗಿ ಉದ್ಯೋಗ ಮಾಡ್ತಾರೆ. ಆದ್ರೆ ಒಂದು ಜಾಗದಲ್ಲಿ ಹೋಗಿ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಡ್ತಾರೆ ಅಥವಾ ಸಿಕ್ಕಾಪಟ್ಟೆ ದುಡ್ಡು ಗಳಿಸ್ಬಿಡ್ತಾರೆ. ಹೆಂಗೆ ಅಂದ್ರೆ ಆ ದಿಕ್ಕು ಅವ್ರಿಗೆ ಸೂಪರ್ ಆಗಿ ವರ್ಕೌಟ್ ಆಗಿದೆ ಅಂತ ಅರ್ಥ. ಹಂಗೆ ಯಾವುದು ಕೆಟ್ಟದ್ದಲ್ಲ, ಯಾವುದು ಒಳ್ಳೇದಲ್ಲ, ಎಲ್ಲವೂ ಆಯಾ ಸ್ಥಾನಕ್ಕೆ ಒಳ್ಳೇದು. ಅರ್ಥ ಆಯ್ತಲ್ವಾ? ಈಗ ನಾವು ಮಕ್ಕಳ ಬಗ್ಗೆ ಮಾತಾಡ್ತಿದ್ವಿ. ಮಕ್ಕಳ ಜೊತೆ ನೀವು ಗಂಡ ಹೆಂಡ್ತಿರು ಮನೇಲಿ ಗಲಾಟೆ ಮಾಡ್ಕೋಬೇಡಿ ಅಂತ ಆಗ್ಲೇ ಹೇಳ್ದೆ.
ಹೌದು.
ಪಕ್ಕದ ಮನೆಯವರು ಕೂಡ ಜೊತೆ ಕೂಡ ಮಕ್ಕಳ ಮುಂದೆ ಗಲಾಟೆ ಮಾಡಬಾರ್ದು.
ಓಕೆ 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 ಗುರುಜಿ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ಕೂಡ ಪಡ್ಕೊಳ್ಳೋಣ. ನಮಸ್ತೆ ಸರ್, ಹೇಳಿ ನಿಮ್ಮ ಹೆಸರು?
ನಮಸ್ತೆ ಮೇಡಮ್,
ನಿಮ್ಮ ಹೆಸರು?
ಲೋಕೇಶ್ ಅಂತೇಳಿ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಿರೋದು?
ಇಲ್ಲಿ ನಂದಿನಿ ರಾಜ್ಕುಮಾರ್ ಸಮಾಧಿಯಿಂದ ಮೇಡಮ್.
ಓಕೆ ಗುರುಜಿ ಇದ್ದಾರೆ, ಮಾತನಾಡಿ ಸರ್.
ಹಾ ಸರಿ,
ನಮಸ್ಕಾರ ಲೋಕೇಶ್ ಅವರೇ, ನಿಮ್ಮ ವಯಸ್ಸೆಷ್ಟು?
ನಮಸ್ತೆ ಗುರುಜಿ. ನಮಸ್ತೆ ನಮಸ್ತೆ. ನಿಮ್ಗೆ ನಾನು ಇದರಲ್ಲಿ ಮೊಬೈಲ್ ಎಲ್ಲ ನೋಡ್ತಾ ಇರ್ತೀನಿ ನಿಮ್ಮದನ್ನ ತುಂಬಾ.
ಹೌದಾ?
ಹಲೋ, ತುಂಬಾ ನಿಮ್ದು ಅಂದ್ರೆ ನನಗೆ ತುಂಬಾ ಇಷ್ಟ ಗುರುಜಿ. ನಾನು ನಿಮ್ಮನ್ನ ಈಗಲೂ ನೋಡ್ತಾ ಇದ್ದೀನಿ, ನಿಮ್ಮನ್ನ ಡೈಲಿ ಈವ್ನಿಂಗ್ ನಾನು ನೋಡ್ತಾನೆ ಇರ್ತೀನಿ ನಿಮ್ಮ ವಿಡಿಯೋಗಳನ್ನ ವಾಟ್ಸಪ್ ಅಲ್ಲಿ, ಈ ಫೇಸ್ಬುಕ್ ಅಲ್ಲೆಲ್ಲ.
ಓ, ತುಂಬಾ ಸಂತೋಷ, ತುಂಬಾ ಸಂತೋಷ, ತುಂಬಾ ಸಂತೋಷ.
ಹಲೋ, ಅದೇ ನನ್ ಈ ಆರ್ಥಿಕ ಪರಿಸ್ಥಿತಿ, ಮಕ್ಕಳದು, ಮನೆದು, ಆಸ್ತಿದು ಎಲ್ಲ ತುಂಬಾ ತೊಂದರೆ ಗುರುಜಿ. ಕುತ್ತಿಗೆ ಬಂದ್ಬಿಟ್ಟಿದೆ, ಸಾಲ ಅಂತೂ ವಿಪರೀತ ಆಗೋಗ್ಬಿಟ್ಟಿದೆ.
ಹಾ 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 ಲೋಕೇಶ್ ಅವರೇ, ನಿಮ್ಮ ವಯಸ್ಸೆಷ್ಟು?
ಅದಕ್ಕೇನಾದ್ರು ನಂದು ಗುರುಜಿ, ನಂದು 14th April 1960, 21st September 1967.
ಹಾ,
Hello.
ನೋಡಿ, ಇವಾಗ ನೀವು ತುಂಬಾ ಚೆನ್ನಾಗಿ ಉದ್ಧಾರ ಆಗ್ಬೇಕಾಗಿದ್ದಂತ ಸಮಯ ಇದು.
ಹೌದು ಹೌದು
ಆದ್ರೆ ನಿಮಗೆ ಶುಕ್ರಗ್ರಹನ ಒಂದು ಆಶೀರ್ವಾದ ಆಗ್ಬೇಕು. ನಿಮ್ಗೆ ಶುಕ್ರಗ್ರಹನ ಒಂದು ಪ್ರೀತಿ ಮಾಡ್ಬೇಕು ನೀವು.
ಹೌದು ಗುರುಜಿ.
ಅದಕ್ಕೆ ಪೂರ್ವ ದಿಕ್ಕಿಗೆ ಇರುವಂತ ಒಂದು ದೇವಿಯ ದೇವಸ್ಥಾನ, ಯಾವ್ದಾದ್ರು ಒಂದು ದೇವಿಯ ದೇವಸ್ಥಾನ, ಯಾವ ದೇವಿ ಆದ್ರೂ ಆಗಿರ್ಲಿ, ತೊಂದರೆ ಇಲ್ಲ.
ಹಾ ಹಾ ಹಾ
ಪೂರ್ವ ದಿಕ್ಕಿಗೆ ಮುಖ ಮಾಡಿರುವಂತ ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಪ್ರತಿನಿತ್ಯ ತುಂಬಾ ಅದ್ದೂರಿಯಾಗಿ ಪೂಜೆ ಎಲ್ಲಿ ನಡೆಯುತ್ತೋ ಆ ದೇವಸ್ಥಾನಕ್ಕೆ ನೀವು ಬಿಡದೆ ನಿಮ್ಮ ಲೈಫ್ ಲಾಂಗ್ ಹೋಗ್ತಾ ಇರಿ, ಆ ದೇವಿಗೆ ಸೇವೆ ಮಾಡ್ತಾ ಇರಿ.
ಹಾ
ಖಂಡಿತ ನೀವು ಜೀವನದಲ್ಲಿ ನಿಮಗಿರೋ ಅಂತ ಈ ಒಂದು ಹಣಕಾಸಿನ ಅಡಚಣೆ ಕ್ಲಿಯರ್ ಆಗಿ ನೀವು ತುಂಬಾ ಚೆನ್ನಾಗಿರ್ತೀರ ಜೀವನದಲ್ಲಿ. ಯಾರೆಲ್ಲ ಈ ರೀತಿ 21 ಸೆಪ್ಟೆಂಬರು ಒಂದು ಏನಪ್ಪಾ ಅಂದ್ರೆ ಗುರು ಹಾಗೂ ಶನಿಯ ಒಂದು ಕಾಂಬಿನೇಷನ್ ಅಲ್ಲಿ ಇರುತ್ತೆ ನಿಮ್ಗೆ. ನಿಮ್ಮಿಬ್ಬರಿಗೂ ಕಾಮನ್ ಶತ್ರು ಬಂದ್ಬಿಟ್ಟು ಶುಕ್ರ.
ಹಾ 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 ಹಾ
ಅರ್ಥ ಆಯ್ತಾ? ನೀವು ಇದನ್ನ ಲೈಫ್ ಲಾಂಗ್ ನೆನ್ಪಿಟ್ಕೊಳ್ಳಿ, ಇದನ್ನ ಸರಿ ಮಾಡ್ಕೊಳ್ಳಿ. ನೀವು ಬಂದು ನನಗೆ 2,000ನ 3,000ನ 10,000ನ 50,000ನ ಕೊಟ್ಟು ಒಂದು ಪರಿಹಾರ ಮಾಡಿಸ್ಕೊಂಡು ಹೋಗೋದಕ್ಕಿಂತ ಈ ಒಂದು ಪರಿಹಾರ ನೀವು ಲೈಫ್ ಲಾಂಗ್ ನೆನ್ಪಿಟ್ಕೊಳ್ಳಿ. ನಿಮ್ಮಂಥವ್ರೆಲ್ಲರೂ ನೆನ್ಪಿಟ್ಕೊಬೇಕು ಈ ಒಂದು ಪರಿಹಾರ. ಯಾಕೆ ಅಂದ್ರೆ ನಾನು ಯಾವಾಗ್ಲೂ ಎಲ್ಲಾರ ಮನೆಗೂ ಹೋಗಿ ನಾನು ಪರಿಹಾರ ಕೊಟ್ಕೊಂಡು ಕೂತ್ಕೊಳಕ್ಕಾಗಲ್ಲ ಅಲ್ವಾ?
ಹೌದು ಹೌದು
ಆದ್ರೆ ಈ ಒಂದು ಯಾರಿಗೆ ಹಣಕಾಸಿನ ಅಡಚಣೆ ಇದೆ, ಅದರಲ್ಲೂ ನೀವೇನಾದ್ರೂ 21ನೇ ತಾರೀಕು, 3ನೇ ತಾರೀಕು, 21ನೇ ತಾರೀಕು ಅಥವಾ 12ನೇ ತಾರೀಕು ಅಥವಾ 30ನೇ ತಾರೀಕು ಹುಟ್ಟಿರುವಂತವ್ರು ಯಾರಾದ್ರೂ ಇದ್ರೆ, ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಈ ಮಾತು ನೆನ್ಪಿಟ್ಕೊಳ್ಳಿ.
ಹೌದು. ಹಾ ಹಾ
ಅಂಥವ್ರು ಪೂರ್ವ ದಿಕ್ಕಿಗೆ ಇರುವಂತ ಶಕ್ತಿ ದೇವಸ್ಥಾನ ಯಾವ್ದಾದ್ರು ಹೆಣ್ಣು ದೇವರು, ಆ ದೇವ್ರಿಗೆ ಪ್ರತಿನಿತ್ಯ ಅದ್ಧೂರಿಯಾಗಿ ಪೂಜೆ ಎಲ್ಲಿ ನಡೀತಾ ಇರುತ್ತೋ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ತಾ ಇರಿ.
ಹ್ಮ್ ಹ್ಮ್ ಹಾ ಹಾ.
ಅಲ್ಲಿ ಹೋಗಿ ಪ್ರತಿನಿತ್ಯ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿ, ಆಮೇಲೆ ನೋಡಿ ನಿಮ್ ಲೈಫ್ ಬೇರೆ ತರ ಚೇಂಜ್ ಆಗ್ಬಿಡುತ್ತೆ. ಒಳ್ಳೇದಾಗ್ಲಿ ಲೋಕೇಶ್ ಅವರೇ.
ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.